ಈಗ ಇಂಡಿಯಾ ಪಾಕಿಸ್ತಾನ ಅಂತ ಹೇಳಿದ್ರೆ ಒಂದು ವಾರು ಹಳೆ ಕಾಲದಿಂದ ಇದು ನಡ್ಕೊಂಡು ಬಂದಿರೋದು. ನಿನ್ನೆ ಮ್ಯಾಚ್ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ, ಏನಾಗಿದೆ ಅಂದರೆ ICC ಟೂರ್ನಮೆಂಟಲ್ಲಿ ಲಾಸ್ಟ್ ಒಂದು 20 ಇಯರ್ಸಿಂದ ಇಂಡಿಯಾ ಡಾಮಿನೇಟ್ ಮಾಡ್ತಾನೆ ಇದ್ದಾರೆ against Pakistan. So Pakistan India actually competition ಅಲ್ಲ ಅನ್ಸುತ್ತೆ ಇವಾಗ, the way India is playing. IPL ಆದಮೇಲೆ ಅಂತ ಏನಾಗಿದೆ ಅಂದರೆ ಇಂಡಿಯನ್ ಕ್ರಿಕೆಟರ್ಸ್ದು ಥಿಂಕಿಂಗ್ ಲೆವೆಲೇ ಬೇರೆ ಆಗಿದೆ. ಸೊ ಪಾಕಿಸ್ತಾನ ಆ ಲೆವೆಲ್ಗಿಲ್ಲ. ಬೌಲಿಂಗ್ ಆಗಲಿ, ಟೀಮ್ ಕಾಂಪೋಸಿಷನ್, ಇಂಡಿಯನ್ ಟೀಮ್ದು ಏನಾಗಿದೆ ಅಡ್ವಾಂಟೇಜು, ಮೂರು ಜನ ಆಲ್ರೌಂಡರ್ ಇದ್ದಾರೆ, ಜಡೇಜಾ, ಅಕ್ಷರ್ ಪಟೇಲು ಮತ್ತು ಹಾರ್ದಿಕ್ ಪಾಂಡ್ಯ. ಸೊ ಬ್ಯಾಲೆನ್ಸ್ ತುಂಬ ಚೆನ್ನಾಗಿದೆ. ಬ್ಯಾಟಿಂಗು ಬೌಲಿಂಗ್ ಇಬ್ಬರು ಮಾಡೋಂಗಿದೆ ಮೂರು ಜನ. ಸೊ ಆಮೇಲೆ ರೋಹಿತ್ ಶರ್ಮಾ ತಿರುಗಿ ವಾಪಸ್ ಫಾರ್ಮ್ ಬಂದಿದ್ದಾರೆ. virat kohli ಒಳ್ಳೆ ಇನ್ನಿಂಗ್ಸ್ ಆಡೋದು ನೆನ್ನೆ. ಆಮೇಲೆ ಇವರಿಬ್ಬರು ಅಂತೂ, ಗಿಲ್ ಅಂತೂ ಒಳ್ಳೆ ಬ್ಲೈಂಡ್ ಫಾರ್ಮಲ್ಲಿದ್ದಾರೆ. The way ಎರಡು ಕಂಟಿನ್ಯೂಸ್ ಸೆಂಚುರಿ ಹೊಡೆದು ಇವತ್ತು ಮೊನ್ನೆನೂ ಚೆನ್ನಾಗಿ ಒಳ್ಳೆ ಇನ್ನಿಂಗ್ಸ್ ಆಯಿತು. ಆಮೇಲೆ ಯಾರು ಇವನು ಅಯ್ಯರು ಸ್ಲೋ ಸ್ಟಾರ್ಟ್ ಮಾಡಿದ್ರು is very destructive. ಹೊಡೆಯೋದು ಸಿಕ್ಸ್ ಹೊಡೋಲ್ಲ, ತುಂಬ ಚೆನ್ನಾಗಿ ಹೊಡೋದು. ಬಟ್ ಓವರಾಲ್ ಇಂಡಿಯಾಗಂತೂ ಒಳ್ಳೆ ಚೆನ್ನಾಗಿ ಆಯಿತು ಮ್ಯಾಚ್.
ಆ್ಯಂಡ್ ನಿನ್ನೆ ODI ಫಾರ್ಮಾಟಲ್ಲಿ kohli ಇನ್ನೊಂದು ಸೆಂಚುರಿ ಬಾರಿಸ್ತಾರೆ.
51ನೇ ಸೆಂಚುರಿ ಆಯಿತು. ಟೋಟ್ಲಿ 81 ಸೆಂಚುರಿ ಆಗಿದೆ. ಸಚಿನ್ ಬಿಟ್ಟರೆ ಅದು next highest, but one daily is highest. 51 century ಹೊಡೆದಾರೆ ಯಾರು ಇಲ್ಲ. ಸಚಿನ್ 49 ಸೆಂಚುರಿ ಹೊಡೆದಾರೆ, ಇವರು 51 ಸೆಂಚುರಿ ಹೊಡೆದಾರೆ.
ಎಷ್ಟು ಖುಷಿ ಆಗುತ್ತೆ ಸರ್, 51 ಸೆಂಚುರಿ ಕ್ಲಬ್ ಸೇರ್ಕೊಂತಿದ್ದಾರೆ ನಮ್ಮ ಇಂಡಿಯನ್ ಪ್ಲೇಯರು ಅಂತ ಹೇಳಿದ್ರೆ.
ಅಲ್ಲ, ಇಂಡಿಯನ್ ಪ್ಲೇಯರ್ ಇದು ಓನ್ಲಿ ಒನ್ 50 ಅಬೋ ಇರೋದು ಇವ್ರು ಒಬ್ಬರೇ ಇರೋದು. ಸೊ ಯಾರು ಹೊಡೆದಿಲ್ಲ. ಅದು ಟ್ಯಾಲೆಂಟು, ಫಿಟ್ನೆಸ್ಸು ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಬ್ಯಾಟಿಂಗ್ ಹಳೆ ಲೆವೆಲ್, ಆ ಪೀಕ್ ಲೆವೆಲ್ ಬ್ಯಾಟಿಂಗ್ ಇಲ್ಲದ್ರೂ is fitness level is very great. So ಹಂಗಾಗಿ ಚೆನ್ನಾಗಿ ಆಯಿತು, ಖುಷಿ ಆಯ್ತು. ಎಲ್ಲ ಇಂಡಿಯಾ ಗೆದ್ದರಲ್ಲ, ಎಲ್ಲರಿಗೂ ಒಳ್ಳೆ ಸೆಲೆಬ್ರೇಷನ್.
ನೋಡಿದ್ರ ನಿನ್ನೆ ಮ್ಯಾಚು ಹೆಂಗ ಅನಿಸ್ತು?
ಅಣ್ಣ, ಫ್ಯಾಂಟಾಸ್ಟಿಕ್, ಸೂಪರ್. kohli 100 ಒಂದು ಸೆಂಚುರಿ ಹೊಡೆದಾರೆ. ಫ್ಯಾಂಟಾಸ್ಟಿಕ್, ಸೂಪರ್ ಆಗೈತೆ. ನಮ್ಗೆ ಫುಲ್ ಖುಷಿ ಆಯ್ತು.
ನಿನ್ನೆ ಸಂಡೇ ಬೇರೆ, ಯಾರ್ ಜೊತೆ ಕೂತ್ಕೊಂಡು ಮ್ಯಾಚ್ ನೋಡಿದೆ, ಎಷ್ಟು ಎಂಜಾಯ್ ಮಾಡಿದೆ?
ನಾನು ನಮ್ಮ ಅಣ್ಣ ನೋಡ್ತಾ ಇದ್ದೀವಿ. ನನ್ನ ನಮ್ಮ ಫಂಕ್ಷನ್ ಬೇರೆ ಹೋಗಿದ್ವಿ, ಅದಕ್ಕೋಸ್ಕರ ನಾವು ನಮ್ಮ ಅಣ್ಣ ಕೂತಿ ನೋಡ್ಕೊಂತ ಇದ್ವಿ ಫೋನಲ್ಲಿ.
ಒಂದು ಕಡೆ ಇಂಡಿಯಾ ಗೆಲ್ಲುತ್ತೆ ಅಂತ ಫಿಕ್ಸ್ ಆಗಿತ್ತು, ಬಟ್ kohli century ಹೊಡಿತಾರಾ ಅನ್ನೋ ಒಂದು ಪ್ರಶ್ನೆ ಬಂದಿತ್ತು, ಡೌಟ್ ಇತ್ತು, ಸ್ಕೋರ್ ಕಮ್ಮಿ ಇತ್ತಲ್ಲ. ಹೆಂಗ ಅನಿಸ್ತು ಆ ಮೂಮೆಂಟ್ ಅಲ್ಲಿ? ಹೆಂಗ ಅನಿಸ್ತು, ಹೊಡಿತಾರಾ ಇಲ್ವಾ ಅನ್ನೋ ಭಯ ಏನಾದ್ರು ಇತ್ತಾ?
ಹಾ ಅಣ್ಣ, ನಿಜ ಆಯ್ತು, ನಿಜ ಆಯ್ತು.
ಹೆಂಗ ಅನಿಸ್ತಿತ್ತು ನಿನ್ಗೆ ಆ ಟೈಮ್?
ಅಯ್ಯೋ, ಹೊಡಿತಾರ ಇಲ್ವಾ, ಗೆಲ್ತಾರ ಇಲ್ವಾ ಅಂತ ಈ ಥರ ಇತ್ತು. Because ಒಂದೊಂದು ಸತಿಯಲ್ಲಿ ಒಂದೊಂದು ರನ್ನಲ್ಲಿ ಸೋಲ್ತಾರೆ, ಅದಕ್ಕೋಸ್ಕರ ಭಯ ಆಯ್ತು. ಬಟ್ ಲಾಸ್ಟಲ್ಲಿ ಫೋರ್ ಅವ್ರದ್ದು ಫುಲ್ಲಾಗಿ ಗೆಲ್ದಿದ್ದೀವಿ ಅಣ್ಣ, ಫುಲ್ ಖುಷಿ ಆಯ್ತು.
ಎಷ್ಟು ಎಂಜಾಯ್ ಮಾಡ್ಬಿಟ್ಟೆ, ಕುಣಿದಾಡ್ಬಿಟ್ಟೆ ಹೆಂಗೆ?
ಫುಲ್ ಚೆನ್ನಾಗಿ ಎಂಜಾಯ್ ಮಾಡಿದ ನಾವು ಇಂಡಿಯಾ ವಿನ್ ಅಂದ್ರೆ ಎಲ್ಲ. ಪಾಕಿಸ್ತಾನ ಜೊತೆ.
ನಿನ್ನ ಹೆಸರು?
ಫುಲ್ ರುದ್ರೇಶ್ ಅಂತ.
ಎಷ್ಟು ಎಕ್ಸೈಟ್ ಆಗಿದ್ದೆ, ಎಷ್ಟು ಹೆಂಗ್ ಎಂಜಾಯ್ ಮಾಡಿದೆ ಮ್ಯಾಚ್ನ?
ಅಣ್ಣ, ನಾನು ನಿನ್ನೆ ತುಂಬ ಖುಷಿಯಲ್ಲಿದ್ದೆ. ಸೊ ಇಂಡಿಯಾ ಅವರು ಮಾಮ ಎಲ್ಲರೂ ಹೇಳ್ತಾ ಇದ್ರು ಪಾಕಿಸ್ತಾನ ಗೆಲ್ಲುತ್ತೆ ಅಂತ. ಅದಕ್ಕೆ ನಾನು ಹೇಳಿದೆ, ನಿನ್ನೆ ರಾತ್ರಿ ಆಡಬೇಕಾದ್ರೆ ನಮ್ಮ kohli ಎಲ್ಲ ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್ ಅವರೆಲ್ಲ ಔಟ್ ಆದಾಗ ನಮ್ಮ kohli ಇದ್ದಾರೆ, ಟೆನ್ಷನ್ ಬೇಡ ಅಂತ ಹೇಳ್ತಿದ್ರು. ಆವಾಗ ಲಾಸ್ಟಲ್ಲಿ ಸೆಂಚುರಿ ಹೊಡೆದಾಗ ನಾನು ಇದ್ದೀನಿ, ಟೆನ್ಷನ್ ಇಲ್ಲ ಅಂತ ಹೇಳ್ತಾ ಇದ್ರು. ಅದು ನಂಗೆ ತುಂಬ ಖುಷಿ ಆಯ್ತಣ್ಣ.
ಇದು ಸೆಂಚುರಿ ಹೊಡಿಬೇಕಾದ್ರೇನೆ ಎಲ್ರಿಗೂ ಟೆನ್ಷನ್ ಇತ್ತು, ಇಡೀ ಇಂಡಿಯಾ ಟೆನ್ಷನ್ ಇತ್ತು, kohli ಹೊಡಿತಾರ ಇಲ್ವೋ ಅಂತ. ಆ ಮೂಮೆಂಟ್ ಹೆಂಗಿತ್ತು ನಿನ್ಗೆ?
ಆ ಮೂಮೆಂಟು ನನಗೆ ಸೂಪರಾಗಿ ಅನಿಸುತ್ತಣ್ಣ. ಅವರು ಲಾಸ್ಟಲ್ಲಿ ಇವಾಗ ಹೊಡಿಬೇಕು ಅಂತ ಫಿಕ್ಸ್ ಆದರೆ ಹೊಡಿಯೋಕ್ಕೆ ಟ್ರೈ ಮಾಡ್ತಾರಣ್ಣ. ನೋಡಿದ್ರಲ್ಲ ನಿನ್ನೆ ನೀವು ಎಲ್ಲ ಹೆಂಗೆ ಹೆಂಗೆ ಹೊಡಿತಿದ್ರು kohli ಅವರು, ಅದಕ್ಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.